Take a look at this. So ಇವೆರಡೂ ಸೇರೇನೆ 3 ಲಕ್ಷ ಆಗ್ಬಿಡುತ್ತೆ. Red BMW, red Mercedes, stage 2 ಗಾಡಿ ಇದು. 195 horse power XR darlings. Exhaust ಕೊಟ್ಬಿಟ್ಟಿದ್ದೀನಿ ಅಂತಂದರು, ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು.
ಅದು ಯಾವ ಬಾಯಲ್ಲಿ RTOದವ್ರ ಬಗ್ಗೆ ಹೇಳದ್ನಪ್ಪ, ಥೂ.
ನಮಸ್ತೆ ಕರ್ನಾಟಕ. ಫೈನಲಿ ನೀವೆಲ್ಲ ಕಾಯ್ತಾ ಇದ್ರಿ ಬೈಕ್ ರಿವೀಲ್ ಯಾವಾಗ ಮಾಡ್ತಾನಪ್ಪ ಅಂತ. ಈ ಸರಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. So I'm actually on a ride. ನಮ್ಮ ಹೊಸ ಬೈಕ್ನಲ್ಲೇ ಇವತ್ತು ರೈಡ್ ಮಾಡ್ತಾ ಇರೋದು. ಬನ್ನಿ, let's get started. ಯಪ್ಪ, ಏನೇನು ಹಿಡ್ಕೊಬೇಕು ಗುರು ಬೈಕರ್ಸು ಕೈಯಲ್ಲಿ. ಇದನ್ನು ಬ್ಯಾಗಲ್ಲೂ ಹಿಡ್ಕೊಳಕ್ಕಾಗಲ್ಲ, because I need them right now. So bike ಇಲ್ಲೇ ಇದೆ. Take a look at this. ಸುಮಾರು ಜನ ಕರೆಕ್ಟಾಗಿ ಗೆಸ್ ಮಾಡಿದ್ರಿ ಯಾವ ಬೈಕು ಅಂತ. And you are right, darlings. Yes, it's the S1000 XR, <laughs> red colour, Karnataka ಗಾಡಿನೇ. Let me take it out. So same ನೋಡಿ, GSAನಲ್ಲಿ ಹೆಂಗೆ ಕೊಡ್ತಾನೋ ಕೀ ಫಾಬ್ ಬಿಡೋಕೆ ಅದೇ ಥರನೇ ಜಾಗ ಇದೆ ಇದರಲ್ಲೂ. ಆಚೆ ತೆಗ್ಬಿಡ್ತೀನಿ, ಆನ್ ಮಾಡ್ಬಿಡ್ಲಾ, ವಾರ್ಮ್ ಆಗಲಿ, ಟೈಮ್ ಆಗೋತಿಲ್ಲ ಅಂದರೆ. ಸೊ ನಾನು ತೊಗೊಂಡಿರೋ ದೊಡ್ಡ ದೊಡ್ಡ ಬೈಕಲ್ಲಿ ಇದು ಎರಡನೇ ಬೈಕು ಫುಲ್ ಸ್ಟ್ಯಾಂಡ್ ಇರೋದು. <laughs> GSA ಆದಮೇಲೆ ಇದೇನೆ. ನೋಡಿ ಡಾರ್ಲಿಂಗ್ಸ್, ಇದೇ ನಮ್ಮ ಹೊಸ ಬೈಕ್ S1000 XR. Craze ಆಗಿದೆಯಲ್ಲ. ಸೊ ಯೂಶಲಿ ಡುಕಾಟಿಯಲ್ಲಿ ರೆಡ್ ನೋಡಿರ್ತೀರಾ, ಇದು BMW red original. So ಹೇಳ್ದಂಗೆ ಕರ್ನಾಟಕ ಗಾಡಿನೇ. ಬನ್ನಿ, ಗಾಡಿ ವಾರ್ಮ್ ಆಗಲಿ. ಡಿವಿನಿಟಿ ಮಾಲ್ ಅನ್ನೋ ಜಾಗಕ್ಕೆ ಹೋಗ್ತಾ ಇದ್ದೀವಿ ನಾವೀಗ. ಸೊ ಈ ಗಾಡೀಲಿ ಕ್ರೇಡಲ್ ಕನೆಕ್ಟ್ ಇದೆ. ಸೊ ತಲೆ ಕೆಡ್ಸ್ಕೊಳಂಗೆ ಇಲ್ಲ ನಾನು, ಫೋನ್ನ ಇಲ್ಲಿ ಹಾಕ್ಬಿಟ್ರೆ ಸಾಕು. ಸೊ ಫೋನ್ ಇದ್ರಲ್ಲಿ ಚಾರ್ಜ್ ಕೂಡ ಆಗ್ತಾ ಇರುತ್ತೆ, ವೈರ್ಲೆಸ್ ಚಾರ್ಜಿಂಗು. ಇಲ್ಲಿ ಟೈಟ್ ಮಾಡಿಬಿಟ್ರೆ ಮುಗೀತು, ಇದು ಏನು ಓಪನ್ ಆಗಲ್ಲ, ಅದು ಇಷ್ಟೇ. ಸೊ ಹತ್ತಕ್ಕೆ ಮುಂಚೆ ನಿಮಗೆ ಇದರಲ್ಲಿ ಕ್ವಿಕ್ ಆ್ಯಕ್ಸೆಸರೀಸ್ ಹೇಳ್ಬಿಡ್ತೀನಿ.
ಫೋರ್ಕ್ ಸೀಲ್ ಕವರ್ಸ್ ಇದೆ, Engine radiator guard, oil guard ಇದೆ. ಇದು ಬಂದು ಕಾರ್ಬನ್ ಫೈಬರ್ ಸೈಡ್ ಫೇರಿಂಗ್ಸು BMWನಲ್ಲೇ ಬರುತ್ತೆ. 1.5 ಲಕ್ಷ ಇದು, ಆ ಕಡೆ ಈ ಕಡೆ ಎರಡು ಪೀಸು. ಆಮೇಲೆ ಕಾರ್ಬನ್ ಫೈಬರ್ ಇಂಜಿನ್ ಗಾರ್ಡು, ಇದು 1.5 ಲಕ್ಷ. ಸೊ ಇವೆರಡೂ ಸೇರೇನೆ 3 ಲಕ್ಷ ಆಗ್ಬಿಡುತ್ತೆ. ಅದು ಬಿಟ್ಟರೆ ಇದು ಒನ್ ಡಿಸೈನ್ದು ಟ್ಯಾಂಕ್ ಪ್ಯಾಡ್ಸ್ ಹಾಕಿದ್ದಾರೆ. ಇದು ಟ್ಯಾಂಕ್ ಪ್ಯಾಡು, ಇದು ಟ್ಯಾಂಕ್ ಗ್ರಿಪ್ಸು. ಇದು ಕಂಫರ್ಟ್ ಸೀಟ್ ಫ್ರಮ್ BMW, ಇದು 50,000 ಆಗುತ್ತೆ. ಸ್ಟಾಕ್ ಸೀಟ್ ಮನೇಲಿದೆ. ಆಮೇಲೆ ರೇರು ಪ್ಯಾನಿಯರ್ ರ್ಯಾಕ್ ಬರುತ್ತೆ ಟಾಪ್ ಬಾಕ್ಸ್ ಇಡೋಕ್ಕೆ, ಅದೂ ಮನೇಲಿದೆ. ಅದು ಬಿಟ್ಟರೆ ಕ್ರೇಡಲ್ ಕನೆಕ್ಟು. ಸೊ ಸಸ್ಪೆನ್ಷನ್ ಯಾವ ಮಾಡಲ್ ಇದೆ? ರೋಡು ಆಟೋ, ಓಕೆ ಕರೆಕ್ಟಾಗಿದೆ. ಹೋಗೋಣ. ಏನು ಪವರ್ ಗುರು, ಎಳ್ದು ಬಿಸಾಕ್ಬಿಡುತ್ತೆ. ಸೊ ಈ ಗಾಡಿದು ಬ್ಯಾಕ್ ಸ್ಟೋರಿ ಹೇಳ್ಬಿಡ್ತೀನಿ ನಿಮಗೆ. ನಮ್ಮ ಬಾಲ ಅವ್ರದ್ದು XR ಓಡಿಸಿದ್ನಲ್ಲ, ಅದಾದಮೇಲೆ ತುಂಬ ಇಷ್ಟ ಆಗೋಯ್ತು. ಸರಿ XR ತೊಗೊಂಡೇ ಬಿಡೋಣ ಅಂತ ಫಿಕ್ಸ್ ಆಗಿಬಿಟ್ಟೆ ನಾನು. ಆ್ಯಕ್ಚುಲಿ ನನ್ನ ತಲೆಯಲ್ಲಿದ್ದಿದ್ದು ಶೋರೂಮ್ದು ಹೊಸ 2024 ಮಾಡಲ್ ಬಿಟ್ಟಿದ್ದಾನಲ್ಲ, ಅದನ್ನು ತೊಗೊಳೋಣ ಅಂತ ಇದ್ದಿದ್ದು. ಬಟ್ then ನಾನು ಎನಿ ಡೇ ಹೊಸಾದು ಪ್ರಿಫರ್ ಮಾಡಲ್ಲ ಯೂಸ್ಡ್ ಬೈಕ್ಸ್ ಮುಂದೆ, ಯಾಕಂದರೆ ತುಂಬ ದುಡ್ಡು ಸೇವ್ ಮಾಡ್ಬೋದು. ಹೊಸ ಬೈಕು ಎಲ್ಲದಕ್ಕೂ ಟ್ಯಾಕ್ಸು, ರೀಸೇಲ್ಗೂ ಟ್ಯಾಕ್ಸು, ಸುಮ್ಮನೆ ಲಾಸ್ ನಮ್ಮಂಥವ್ರಿಗೆಲ್ಲ ಹೊಸ ಬೈಕು. ಒಂದು ಬೈಕ್ ತೊಗೊಂಡು ಪರ್ಮನೆಂಟಾಗಿ ಇಟ್ಕೋತಾರಲ್ಲ ಅಂಥವ್ರಿಗೆ ಹೊಸ ಬೈಕು. ಅಯ್ಯೋಯ್ಯೋ ಯಾವ್ಯಾವ ಕಡೆಯಿಂದ ಬರ್ತಿರೋ. ಸೊ ನಮ್ಮ ಥರ ವೆರಿ ಫ್ರೀಕ್ವೆಂಟಾಗಿ ಗಾಡಿಗಳನ್ನ ಚೇಂಜ್ ಮಾಡೋರು ಹೊಸ ಬೈಕ್ ತೊಗೊಳ್ಳೋದು ಅಟ್ಟರ್ ವೇಸ್ಟ್ ಐಡಿಯಾ. ಬಟ್ ಕೆಲವೊಂದು ಗಾಡಿಗಳು ಯೂಸ್ಡ್ ಸಿಕ್ಕಲ್ಲ. ಫಾರ್ ಎಕ್ಸಾಂಪಲ್ ಈ XRನೇ ತುಂಬ ಕಷ್ಟ, ಯಾವುದು ಸೇಲಿಗೆ ಬರೋದೇ ಇಲ್ಲ ಯೂಶ್ವಲಿ. ಇವಾಗ ನಾನು ಗೊತ್ತಿದ್ದಂಗೆ ಪ್ರಾಬಬ್ಲಿ ಈ ಕರ್ನಾಟಕ ಗಾಡಿ ಇದು ಒಂದೇ ಬಂದಿದ್ದು. ಇದು ಬಿಟ್ಟರೆ ರೈಟ್ ನಾವು ಅಟ್ ಪ್ರೆಸೆಂಟ್ ಇನ್ನೊಂದು ಗಾಡಿ ಇಲ್ಲ ಮಾರ್ಕೆಟಲ್ಲಿ ಕರ್ನಾಟಕ ಗಾಡಿ. ಸೊ ಇವೆಲ್ಲ ರೇರ್ ಬೈಕ್ಸು. ಸೊ ಇಂಥ ಗಾಡಿಗಳಿಗೆ ಆಪ್ಷನ್ ಇರಲ್ಲ, ನಮಗೆ ಬೇಕು ಅಂದರೆ ಹೊಸದೇ ತಗೋಬೇಕು. ಇದು ಇವಾಗ ಟೂನು ಅಂಥ ಗಾಡಿಗಳೆಲ್ಲ ತುಂಬ ರೇರು, ಇರೋದೇ ಕಮ್ಮಿ, ಇರೋರು ಯಾರು ಅಷ್ಟು ಬೇಗ ಮಾರಲ್ಲ ಆ ಥರ ಗಾಡಿಗಳು ಇವೆಲ್ಲ. ಬಟ್ ಅದೇ ಇವಾಗ ನನಗಿರೋ ಕಾಂಟ್ಯಾಕ್ಟ್ಸು ಸೂಪರ್ ಬೈಕ್ಸಲ್ಲಿ ನೋಡೋಣ ಯಾವ್ದಾರ ಮಾರ್ಕೆಟಲ್ಲಿ XR ಬರುತ್ತಾ ಇಲ್ವಾ ಅಂತ ಒಂದು ಕಣ್ಣು ಇಟ್ಟಿದ್ದೆ. ಆ್ಯಕ್ಚುಲಿ ಫಸ್ಟ್ ಬಂದಿದ್ದು ನನಗೆ ಕೊಯಂಬತ್ತೂರಲ್ಲಿ ಒಂದು ಗಾಡಿ ಬಂತು, 2,000 ಹೊಡೀತು ಗಾಡಿ ಅದು.
Full stock, but M Sport ಅದು, ಪ್ರೋ ಅಲ್ಲ. ಎಮ್ ಸ್ಪೋರ್ಟ್ ಅಂದರೆ ಇದಕ್ಕೆ ಮೇಲೆ. ಸೊ ಅದರಲ್ಲಿ ಎಮ್ ಸೀಟ್ ಬರುತ್ತೆ, ಕಾರ್ಬನ್ ವೀಲ್ಸ್ ಬರುತ್ತೆ, ಆಮೇಲೆ ಕಲರ್ ಫುಲ್ ಅದು ವೈಟ್, BMW M colour ನೋಡಿರ್ತೀರಾ. So ಅದು ಬಂದಿತ್ತು ಸೇಲ್ಗೆ, ಇನ್ನೂ ಇದೆ ಅನ್ಕೊತೀನಿ. But then they are quoting somewhere about 24 ಅನಿಸುತ್ತೆ, 24 25 ಏನೋ ಕೋಟ್ ಮಾಡ್ತಾಯಿದ್ರು. ಮಾತಾಡಿದರೆ ಪ್ರಾಬಬ್ಲಿ ಒಂದು 23ಗೆ ಬಂದಿರೋರು. ಬಟ್ then ಅದು ಫುಲ್ ಬೋನ್ ಸ್ಟಾಕ್ ಗಾಡಿ, ಅದರಲ್ಲಿ ಏನು ಆಕ್ಸೆಸರೀಸ್ ಇಲ್ಲ. ಇವಾಗ ನಾನು ಇದರಲ್ಲಿ ಏನೇನು ತೋರಿಸಿದೆ, ಇದ್ರಲ್ಲಿ ನೋಡಿ, ಆ ಬರೀ ಸೈಡ್ ಫೇರಿಂಗ್ಸು ಮತ್ತು ಇಂಜಿನ್ ಗಾಡಿ 3 ಲಕ್ಷ, ಅದರೆಲ್ಲ ಏನೂ ಇಲ್ಲ ಆ ಗಾಡೀಲಿ. ಫುಲ್ ಸ್ಟಾಕ್ ಗಾಡಿ. ಮೋಸ್ಟ್ಲಿ ಒಂದು ಪ್ಯಾನಿಯರ್ ರ್ಯಾಕ್ ಒಂದಿತ್ತು ಅನ್ಕೊತೀನಿ, ಟಾಪ್ ಬಾಕ್ಸ್ ಮೌಂಟ್ ಮಾಡೋಕ್ಕೆ ಅಷ್ಟೇ. ಅದು ಬಿಟ್ಟರೆ ಕ್ರೇಡಲ್ ಕನೆಕ್ಟು ಅದು ಇದು ಎಲ್ಲ ಏನೂ ಇರಲಿಲ್ಲ ಆ ಗಾಡೀಲಿ. ಸೊ ಆ ಗಾಡಿ ಹೊಸಾದು ಬಂದು 31 ಏನೋ ಆಗುತ್ತೆ, ಎಮ್ ಸ್ಪೋರ್ಟ್ 31 32 ಏನೋ ಆಗುತ್ತೆ. ವರ್ತಿಟ್ಟೆ, ಒಳ್ಳೆ price, but then full stock ಗಾಡಿ. ಸರಿ ನೋಡೋಣ ಅಂದ್ಕೊಂಡು ಸುಮ್ಮನೆ ಇದೆ, ಹೆಂಗಿರೋ ಆಷಾಢ ನಡೀತಾ ಇತ್ತು. ಆಮೇಲೆ ಟಕ್ಕಂತ ಒಂದು ದಿವಸ ನನ್ನ ಫ್ರೆಂಡು, ಇದು ನೋಡಿ Mercedes SLK 350 open convertible, ಇದು ಕ್ರೇಜ್ ಆಗೈತಲ್ಲ, ಏನು ಗುರು ಇಷ್ಟೇ ಎಷ್ಟಿದೆ ಇದು, ವೀಲ್ ಬೇಸೇ ಕಮ್ಮಿ, ಫ್ರಂಟ್ ವೀಲ್ಗೂ ಬ್ಯಾಕ್ ವೀಲ್ಗೂ ಗ್ಯಾಪೇ ಇಲ್ಲ ಜಾಸ್ತಿ. ಚೆನ್ನಾಗಿದೆ red Mercedes. So red BMW, red Mercedes, ಯಾರೋ ಅಂಕಲ್ ಓಡಿಸ್ತಾ ಇರೋದು. ಸೊ ನನ್ನ ಫ್ರೆಂಡು ಇದ್ದವನೇ ಟಕ್ ಅಂತ ಒಂದು ದಿವಸ ಮೆಸೇಜ್ ಕಳಿಸ್ತಾರೆ, ಬ್ರದರ್ ನೀವು S1000XR ಹುಡುಕ್ತಾ ಇದ್ದೀರಾ ಅಂತ ಗೊತ್ತಾಯಿತು, ನಂದೇ ಗಾಡಿ ಕೊಡ್ತಾ ಇದ್ದೀನಿ ನೋಡಿ ಇಂಟ್ರೆಸ್ಟ್ ಇದ್ರೆ ಅಂದ್ಬಿಟ್ಟು ಡೀಟೇಲ್ಸ್ ಕಳಿಸಿದ್ರು, ಇದ್ರ ಡೀಟೇಲ್ಸು. ಸೊ ಈ ಗಾಡಿ ಆ್ಯಕ್ಚುಲಿ ಸ್ಟೇಜ್ 2 ಗಾಡಿ ಇದು. ಇದರಲ್ಲಿ ಇವಾಗ ನಾನೇನೇನು ತೋರಿಸ್ದೆ ಇದೆಲ್ಲ ಆಕ್ಸೆಸರೀಸ್ ಬಿಟ್ಟು main accessory full system Akrapovic exhaust ಇತ್ತು ಇದರಲ್ಲಿ. ಹೆಡರ್ಸು ಆಮೇಲೆ ಎಂಡ್ can BMWಲೇ ಬರುತ್ತೆ ಕಾಂಪಿಟೇಷನ್ ಎಕ್ಸಾಸ್ಟು, ಅದಿತ್ತು ಇದರಲ್ಲಿ. ಅದನ್ನು ಮಾಡಿ ಈ ಅಪ್ಪ ಏನು ಮಾಡಿದರು, ಬ್ರೆಂಟ್ಯೂನಲ್ಲಿ stage 2 map with tuning device, ಆಮೇಲೆ ವೆಲಾಸಿಟಿ ಸ್ಟ್ಯಾಕ್ಸು ಎಲ್ಲ ತರಿಸಿ ಸೆಟಪ್ ಮಾಡಿದ್ರಿ ಗಾಡಿನ. ಸೊ ಸ್ಟಾಕ್ ಗಾಡಿ ನೋಡಿದ್ರೆ ನೀವು 165 ಹಾರ್ಸ್ ಪವರ್ ಬರೋದು ಈ ಗಾಡಿ. ಈ ಅಪ್ಪ ಏನು ಮಾಡಿದರು, ಇದನ್ನು 195 ಹಾರ್ಸ್ ಪವರ್ ಗಾಡಿ ಮಾಡಿದರು. ಯಾಕಂದರೆ ಇದು ವೀಲ್ಗೆ 177 ಹಾರ್ಸ್ ಪವರ್ ಹೊಡೆಯುತ್ತೆ ಡೈನೋ ಮೇಲೆ. ನನ್ನ ಹತ್ರ ಡೈನೋಗ್ರಾಫ್ ಇದೆ, ಅದು ತೋರಿಸ್ತೀನಿ ನಿಮಗೆ. ಸೊ ಇದು ಆ್ಯಕ್ಚುಲಿ 195 ಹಾರ್ಸ್ ಪವರ್ ಗಾಡಿ. ಮತ್ತು ಏನಾಯ್ತಪ್ಪ ಎಕ್ಸಾಸ್ಟು ಅಂತ ಅನ್ಕೊತಾ ಇರ್ಬೋದು ನೀವು. ಅವ್ರು ಹೇಳ್ದಾಗ ಇನ್ನೂ ಆಷಾಢ ನಡೀತಾ ಇತ್ತು. ಆಷಾಢದಲ್ಲಿ ಯೂಶ್ವಲಿ ಗಾಡಿಗಳು ತೊಗೊಳಲ್ಲ, ಅಂದರೆ ಒಳ್ಳೆ ಕೆಲಸಗಳು ಯಾವುದು ಮಾಡಲ್ಲ, ಗಾಡಿ ತೊಗೋಬೋದು ಅನ್ಕೊತೀನಿ. ಬಟ್ ನಾನು ರಿಸ್ಕ್ ತೊಗೊಳಕ್ಕೆ ಹೋಗಲಿಲ್ಲ, ಯಾಕೆ ಸುಮ್ಮನೆ ಬಿಡು ಆಷಾಢ ಮುಗಿಲಿ ಅಂದ್ಬಿಟ್ಟು ನಾನು ಸುಮ್ಮನೆ ಟಾಕ್ಸಲ್ಲಿ ಇತ್ತು ಅಷ್ಟೇ, ಯಾವುದೂ ನಾನು ಫೈನಲೈಸ್ ಮಾಡ್ತಾ ಇರಲಿಲ್ಲ. ಕೊಯಂಬತ್ತೂರು ಗಾಡಿ ಒಂದಿತ್ತು, ಇದು ಬಂತು. ಸೊ ಇದು ಆ್ಯಕ್ಚುಲಿ ನಂಗೆ ತುಂಬ ಇಷ್ಟ ಆಗೋದು, ಯಾಕಂದರೆ ಇದು ಲೋಡೆಡ್ ಗಾಡಿ, ಕರ್ನಾಟಕ ಬೇರೆ ಅಲ್ಲ, ನನಗೆ ಈಸಿ ಇರುತ್ತೆ, ತುಂಬ ಲೆಸ್ ಕಾಂಪ್ಲಿಕೇಶನ್ಸ್ ಇಟ್ಕೊಂಡು ಓಡಿಸಾಡೋದಕ್ಕೂ ನಾಳೆ ಕೊಡೋದಕ್ಕೂ ಇಲ್ಲಿ ಲೋಕಲಲ್ಲಿ.
ತುಂಬ ಈಸಿ. ಸೊ ಎನಿ ಡೇ ನಾನು ಕರ್ನಾಟಕ ಗಾಡಿನೇ ಪ್ರಿಫರ್ ಮಾಡ್ತೀನಿ ಆಬ್ವಿಯಸ್ಲಿ ಔಟ್ ಸ್ಟೇಟ್ ಗಾಡಿಗಿಂತ. ಪ್ಲಸ್ ಸೇಮ್ ಇದೂ 2022 ಮಾಡಲ್ಲು, ಆ ಕೊಯಂಬತ್ತೂರು ಗಾಡಿನೂ 2022 ಮಾಡಲು. ಬಟ್ ಏನಂದರೆ ಇದು ಪ್ರೋ, ಅದು ಎಮ್ ಸ್ಪೋರ್ಟು. ಅದು ಇದಕ್ಕಿಂತ ಒಂದು 1 ಲ್ಯಾಕ್ 2 ಲ್ಯಾಕ್ ಕಾಸ್ಟ್ಲಿ, ಗಾಡಿನೇ ಕಾಸ್ಟ್ಲಿ ಅದು. ಬಟ್ ನಮಗೇನು ಅದೆಲ್ಲ ಮ್ಯಾಟ್ರ್ ಆಗಲ್ಲ ಎಮ್ ಸ್ಪೋರ್ಟಲ್ಲಿ. ಅದೇನು ಪರ್ಫಾರ್ಮೆನ್ಸ್ ಎಲ್ಲ ಸೇಮೇ, ಕಾಸ್ಮೆಟಿಕ್ಸ್ ಮಾತ್ರ change, colour change, seat change, ಆಮೇಲೆ ಕಾರ್ಬನ್ ವೀಲ್ಸು. ಸೊ ಸರಿ ಆಯಿತು, ನಾನು ಡಿಸೈಡ್ ಮಾಡಿ ಹೇಳ್ತೀನಿ ಅಂದ್ಬಿಟ್ಟು ನಾನು ಈ ಫ್ರೆಂಡ್ಗೆ ಹೇಳ್ಬಿಟ್ಟು ಇಟ್ಟಿದ್ದೆ. ನಾನೊಂದು 2 ವಾರ ಅವ್ರಿಗೇನು ಅಪ್ಡೇಟ್ ಕೊಟ್ಟಿಲ್ಲ, ಯಾಕಂದರೆ ಆಷಾಢ ನಡೀತಿತ್ತಲ್ಲ, ಮುಗಿದ್ಬಿಡ್ಲಿ ಆಮೇಲೆ ಮಾತಾಡ್ಕೊಂಡು ಎತ್ಕೊಳ್ಳೋಣ ಅಂದ್ಕೊಂಡು ನಾನು ಸುಮ್ಮನೆ ಆಗ್ಬಿಟ್ಟೆ. ಬಟ್ ಇವ್ರು ಏನು ಮಾಡ್ಬಿಟ್ಟಿದ್ರು ಆ ಗ್ಯಾಪಲ್ಲಿ ಎಕ್ಸಾಸ್ಟು ಅವ್ರ ಫ್ರೆಂಡ್ ಇನ್ನೊಬ್ಬರು M1000 XR but M1000 XR, ಅದು S1000 XR ಅಲ್ಲ, ಅದನ್ನು ಹೊಸದು ತೊಗೊಂಡಿದ್ರಂತೆ. ಅದಕ್ಕೆ ಎಕ್ಸಾಸ್ಟು ಕೇಳಿದ್ದಾರೆ ಇವ್ರನ್ನ, ಎಕ್ಸಾಸ್ಟ್ ಕೊಟ್ಬಿಟ್ಟು ಹೆಂಗಿರು ನೀನು ಗಾಡಿ ಕೊಡ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಈ ಗಾಡೀಲಿ ಇದ್ದಿದ್ದ ಎಕ್ಸಾಸ್ಟ್ನ ಅವ್ರ ಫ್ರೆಂಡ್ ಗಾಡಿ M1000 XRಗೆ ಕೊಟ್ಬಿಟ್ಟವ್ರು, ಮಾರ್ಬಿಟ್ರು ಅವರು. ಆಗ ಇದರಲ್ಲಿ ಇದ್ದಿದ್ದು ವೆಲಾಸಿಟಿ ಸ್ಟ್ಯಾಕ್ಸು ಅದೆಲ್ಲ ತೆಗೆದು ಸ್ಟಾಕ್ ಟ್ಯೂನ್ ಏನಿತ್ತು ಅದನ್ನು ಸ್ಟಾಕ್ ಟ್ಯೂನ್ ಮಾಡಿಬಿಟ್ಟು ವಾಪಸ್ಸು ಹಂಗೆ ಇಟ್ಕೊಂಡಿದ್ರು. ಸೊ ನಾನು ಯಾವಾಗ 15 ಡೇಸ್ ಆದಮೇಲೆ ಕೇಳಿದೆ ಇವ್ರನ್ನ ತಿರ್ಗಾ ಗಾಡಿ ಬಗ್ಗೆ, ಬ್ರದರ್ ಇನ್ನೂ ಇಟ್ಟಿದ್ದೀರಾ ಗಾಡಿ, ಸರಿ ನಾನು ಮೂವ್ ಮಾಡ್ತೀನಿ ಅಂತ ಹೇಳಿದಾಗ ಹಿಂಗೆ ಎಕ್ಸಾಸ್ಟ್ ಕೊಟ್ಬಿಟ್ಟಿದ್ದೀನಿ ಅಂತಂದರು. ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು. ಥೋ ತರಿಕೆ ಏನು ಗುರು 15 ದಿವಸ ಗ್ಯಾಪಲ್ಲಿ ಇಷ್ಟೆಲ್ಲ ಚೇಂಜ್ ಆಗ್ಬಿಟ್ಟೈತೆ ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ಈ ಫೀಲ್ಡ್ ಹಂಗೆ. ನಿಮಗೆ ಬೇಕು ಅಂದರೆ ರಾಪ್ಪ ಅಂತ ಹಾಕೊತಾ ಇರಬೇಕು, ಇಲ್ಲ ಅಂದರೆ ಸಾವಿರ ಜನ ಅಂತಿರ್ತಾರೆ ಕ್ಯೂಲ್ಲಿ ತೊಗೊಳಕ್ಕೆ. ಸರಿ ಏನು ಮಾಡೋಣ ಈಗ, ನನಗೆ ಗಾಡಿ ಇಂಟ್ರೆಸ್ಟ್ ಇದೆ ನಿಮ್ಮ ಗಾಡಿ ಮೇಲೆ ಅಂತಂದೆ. ಬಟ್ ಎಕ್ಸಾಸ್ಟು ಕೊಟ್ಬಿಟ್ಟಿದ್ದೀರಾ, ನನಗೆ ಒಂಥರ ತಲೆ ಕೆಡ್ತೈತೆ ಅಂತ ಹೇಳಿದೆ ನಾನು. ಬಟ್ ಪಾಪ that guy was so sweet, ಪರವಾಗಿಲ್ಲ ಎಕ್ಸಾಸ್ಟು ಅದ್ರದ್ದೇನು ಪ್ರೈಸ್ ಇದೆ ಅದನ್ನು ಮೈನಸ್ ಮಾಡ್ಕೊತೀನಿ, ನೀವು ಹೊಸ ತರಿಸ್ಕೊಂಬಿಡಿ ಅದೇ ಪ್ರೈಸ್ಗೆ ಅಂತೇಳ್ಬಿಟ್ಟು ಮಾತಾಡಿ ಈ ಗಾಡಿನ ನಾನು ಬರೀ 20 ಲಕ್ಷಕ್ಕೆ ತೊಗೊಂಡಿರೋದು ಅವ್ರ ಹತ್ರ. ಎಲ್ಲ ಆಕ್ಸೆಸರೀಸ್ ಇದರಲ್ಲಿ ಏನೇನಿತ್ತೋ ಒರಿಜಿನಲಾಗೆ ಎಲ್ಲ ಇನ್ಕ್ಲೂಡಿಂಗ್ ಓನ್ಲಿ ಎಕ್ಸಾಸ್ಟ್ ಮಾತ್ರ ಮಾರಿದ್ರು. ವೆಲಾಸಿಟಿ ಸ್ಟ್ಯಾಕ್ಸು, ಬ್ರೆಂಟಿ ಒಂದು tuning device with stage 2 map ಎಲ್ಲ ಇದೆ ನನ್ನ ಹತ್ರ, ಎಲ್ಲ ಕೊಟ್ಟಿದ್ದಾರೆ ಅಪ್ಪ. ಸೊ ಈ ಗಾಡಿನ ನೀವು ತೊಗೊಂಡು ಇಷ್ಟೆಲ್ಲ ಆಕ್ಸೆಸರೀಸ್ ಹಾಕ್ಬೇಕಂದ್ರೆ ಈಗ 29.1 29.2 ಗಾಡಿನೇ ಇದೆ ಆನ್ ರೋಡು. ಅದ್ರ ಮೇಲೆ ಈ ಅಪ್ಪ ಕ್ಲೋಸ್ ಟು 7 ಲ್ಯಾಕ್ಸನ್ನು ಖರ್ಚು ಮಾಡಿದ್ದಾರೆ ಈ ಆಕ್ಸೆಸರೀಸ್ ಎಲ್ಲ ಹೇಳಿದ್ನಲ್ಲ. ಸೊ ಈ ಗಾಡಿ ಅವ್ರಿಗೆ ಟೋಟಲ್ ಬಿದ್ದಿದ್ದು ಆ ಟೈಮಲ್ಲಿ 35 to 36 lakhs ಏನೋ ಆಗಿತ್ತು. ಲೈಕ್ ಹಾಕೊಳ್ಳಿ, ಇವಾಗ ನಾನು ಈ ಗಾಡಿನ 20 ಲ್ಯಾಕ್ಸಿಗೆ ತೊಗೊಂಡೆ, ಪ್ಲಸ್ ಎಕ್ಸಾಸ್ಟ್ಗೆ 2 ಲ್ಯಾಕ್ಸ್ ಆಯಿತು. ನಾನು ಎಕ್ಸಾಸ್ಟ್ ಕೂಡ ಆಲ್ರೆಡಿ ಆರ್ಡ್ರ್ ಮಾಡಿಬಿಟ್ಟಿದ್ದೀನಿ, ಇದನ್ನು ಮಾತಾಡೋ ಟೈಮಲ್ಲೇ ಆರ್ಡ್ರ್ ಮಾಡಿಬಿಟ್ಟೆ ಎಕ್ಸಾಸ್ಟ್ ಹಾಕ್ರಪ್ಪ ಫುಲ್ ಸಿಸ್ಟಮ್ಮು. ನನಗೆ ಬಿದ್ದಿರೋದು 22 ಲ್ಯಾಕ್ಸು. ಈ ಗಾಡಿ ವ್ಯಾಲ್ಯೂ ಬಂದು 36.82 ಏನೋ ಆಗಿದೆ ಅವ್ರಿಗೆ total. And darlings, this is why I prefer used bikes. ಏನೂ ವ್ಯತ್ಯಾಸ ಇಲ್ಲ, ನೀನು ಹೊಸ ಬೈಕ್ ತೊಗೊಂಡ್ರು ಅದೇ ಬೈಕೆ, ಹಳೆ ಬೈಕ್ ತೊಗೊಂಡ್ರು ಅದೇ ಬೈಕೆ, ಗಾಡಿ ಚೆನ್ನಾಗಿರ್ಬೇಕಷ್ಟೇ. ನೋಡಿ ಗಾಡಿ ಸೂಪರ್ ಆಗಿದೆ ಇದು. ಸೊ ಗೊತ್ತಿರೋ ಗಾಡಿ ಬೇರೆ, ಫ್ರೆಂಡ್ ಇದೆ ಅಲ್ವಾ, ಅವರೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿ ಮೇಂಟೈನ್ ಮಾಡ್ತಾರಲ್ಲ, BMW ಶೋರೂಮಲ್ಲೇ ಮೇಂಟೈನ್ ಆಗಿರೋದು ಗಾಡಿ. ಪ್ಲಸ್ ಆಯಪ್ಪ ಬಂದು ಹೆವಿ ಲೋಡೆಡ್ ಪಾರ್ಟಿ. ಈ ಗಾಡಿ ತೊಗೊಂಬರೋವಾಗಲೂ ನಾನು ವಿಡಿಯೋ ಮಾಡಿದ್ದೀನಿ, ಆ ವ್ಲಾಗ್ಸಲ್ಲಿ ನೋಡ್ತೀರಾ, ಆ ಯಪ್ಪನ ಗ್ಯಾರೇಜ್ ತೋರಿಸ್ತೀನಿ.
ಯಾವ್ಯಾವ ಗಾಡಿಗಳಿಟ್ಟವ್ರು ಗೊತ್ತಾ ಯಪ್ಪ. ಆ್ಯಕ್ಚುಲಿ ಅವರು ನಾನು ಗಾಡಿ ಹುಡುಕ್ತಾ ಇದ್ದ ಟೈಮಲ್ಲೇ ಗಾಡಿ ಕೊಡೋಕ್ಕೆ ಡಿಸೈಡ್ ಮಾಡಿದ್ದು ನನ್ನ ಪುಣ್ಯ. ಯಾಕಂದರೆ ಇವ್ರ ಗಾಡಿಗಳೆಲ್ಲ ಲೋಡೆಡ್ ಇರ್ತವೆ ಯಾವಾಗಲೂ, ಸಖತ್ ಖರ್ಚು ಮಾಡ್ತಾರೆ ಬೈಕ್ಸ್ ಮೇಲೆ. ಸೊ ಇನ್ನೇನು ನಾನು ಆರ್ಡ್ರ್ ಮಾಡಿ ಎಕ್ಸಾಸ್ಟು ಆಲ್ಮೋಸ್ಟ್ ಒಂದು ತಿಂಗಳಾಯಿತು. ಇನ್ನೊಂದು ವಾರ 2 ವಾರ ಬಂದ್ಬಿಡುತ್ತೆ. ಫುಲ್ ಸಿಸ್ಟಮ್ ಹಾಕ್ಬಿಟ್ಟು ವಾಪಸ್ ಸ್ಟೇಜ್ 2 195 horse power XR ಡಲಿಂಗ್ಸ್ ಚಿಂದಿ ಆಗಿರೋದು ಮಾತ್ರ. ಸೊ ಹಂಗೆ ಬಂದಿದ್ದು ಈ ಗಾಡಿ ನಮ್ಮ ಹತ್ರ. 13,000 ಕಿಲೋಮೀಟರ್ಸ್ ಓಡಿದೆ, 13,000 ಓಡಿದೆ. ಫಾರ್ ಆ BMW ಅದೆಲ್ಲ ಏನು ಗುರು ಮ್ಯಾಟ್ರೇ ಅಲ್ಲ, ಲಕ್ಷ ಕಿಲೋಮೀಟ್ರ್ ಓಡಿಸ್ಬೋದು, ಏನೂ ಆಗಲ್ಲ. ಸೇಮ್ S1000RR ಇಂಜಿನೇ, slightly detuned, inline 4. ಲೆಕ್ಕ ನೋಡಿದ್ರೆ ಇದು ಸ್ಟಾಕಲ್ಲಿ ಹೆಂಗೆ ಬರ್ತೈತೆ ಗೊತ್ತಾ, ಸೌಂಡ್ ಸಕ್ಕದಾಗಿ ಬರುತ್ತೆ. ಇನ್ನು ಎಕ್ಸಾಸ್ಟ್ ಹಾಕ್ಬಿಟ್ರಂತೂ ಕೇಳೋದೇ ಭಾಳ ಕಿರ್ಚಾಡ್ಬಿಡೋದು ಮೋನ್. ಸೊ ನಾನು ತರಿಸ್ತಾ ಇರೋ ಎಕ್ಸಾಸ್ಟಲ್ಲಿ DB killer ಕೂಡ ಬರುತ್ತೆ. ಸೊ ಅದೊಂದು ಧೈರ್ಯ. ಇಲ್ಲಾಂದರೆ these Beamers are pretty damn loud. Heavy flick ಮಾಡ್ಬೋದು ಈ ಗಾಡಿನ ಮಾತ್ರ. ಸೊ ಈಗ ನಾನು ಹೋಗ್ತಾ ಇರೋ ಇವೆಂಟ್ ಬಂದು ಕಾರ್ಸ್ಗೆ, actually it's a car event. ನಮ್ಮ ಕ್ಲಬ್ ಆಕ್ಟೇನ್ ಅವ್ರದ್ದು ನೋಡಿದ್ರಿ ಲಾಸ್ಟ್ ಟೈಮು, ದೊಡ್ಡ ಲೈನಪ್ ತೋರಿಸಿದ್ನಲ್ಲ ಸೂಪರ್ ಕಾರ್ಸ್ದೆಲ್ಲ. ಅವರು ಇವತ್ತು ಇಂಡಿಪೆಂಡೆನ್ಸ್ ಡೇ ಡ್ರೈವ್ ಮಾಡ್ತಾ ಇದ್ದಾರೆ. ನಾನು ಆ್ಯಕ್ಚುಲಿ ಕಾರಲ್ಲೇ ಹೋಗಬೇಕಾಗಿತ್ತು. ಸೊ ನಾನು ನಮ್ಮ ಮೋಹನ್ ಅವರು ಅಂದ್ಕೊಂಡಿದ್ವಿ ಹೋಗ್ಬಿಡೋಣ ಅಂತ. ಬಟ್ ಮೋಹನ್ ಅವ್ರಿಗೆ ಪಾಪ ವೈರಲ್ ಫೀವರ್ ಆಗಿಬಿಟ್ಟಿದೆ. ನಿನ್ನೆ ಹೇಳಿದ್ರು ಬರೋಕ್ಕಾಗಲ್ಲ ಗುರು ಅಂತ. ಇನ್ನು ನಾನೊಬ್ಬನೇ ಏನು ಕಾರ್ ಎತ್ಕೊಂಡು ಹೋಗೋದು, ಪ್ಲಸ್ ಅದು ಸಿಟೀಲಿ ಬೇರೆ ಇರೋದಲ್ಲ ಇವ್ರಿಗೆ, ಈ ಸಿಟಿ ಹುಡುಗರಿಗೆಲ್ಲ ಹತ್ರ. ನಮ್ಮ ವೈಟ್ ಫೀಲ್ಡ್ಗೆ ಆ ಮಾಲ್ ಫ್ಲಾಗ್ ಆಫ್ ಪಾಯಿಂಟ್ಗೆ ಹೋಗೋದೇ ದೊಡ್ಡ ರೂಟ್ ಇದ್ದಂಗೆ, ದೊಡ್ಡ ಪಿಕ್ನಿಕ್ಕು. ನೋಡಿ ಇವಾಗ ನಾನು still starting point flag off ಪಾಯಿಂಟಿಗೆ ಹೋಗ್ತಾ ಇದ್ದೀನಿ ಇವಾಗ. ಅಲ್ಲಿಂದ ತಿರ್ಗಾ ಡ್ರೈವ್ ಸ್ಟಾರ್ಟು, ಇದೆಲ್ಲ ಹಾಕೊಂಡವ್ರೆ. ಸೊ ನನ್ನ ಗಾಡಿ ಸಸ್ಪೆನ್ಷನ್ ಕೂಡ ಕಂಡೀಷನಲ್ಲಿ ಇಲ್ವಲ್ಲ. ಸೊ ಸಸ್ಪೆನ್ಷನ್ನು ಅಪ್ಡೇಟ್ ಬಂದಿದೆ. ಇನ್ನು ಈ ಬರೋ ವಾರ ನನಗೆ ಬಂದ್ಬಿಡುತ್ತೆ ಸಸ್ಪೆನ್ಷನ್. ಬಲ್ಸ್ಟೀನ್ B4 ಸ್ಪ್ರಿಂಗ್ಸು ಬಂದ್ಬಿಟ್ಟಿದೆ already. Springs are already in code 6. ಇನ್ನು ಸ್ಟ್ರಟ್ಸು ಈ ವಾರ ಬಂದ್ಬಿಡುತ್ತೆ. So this coming week I'll be installing the suspension. ಅದಾದಮೇಲೆ ಕಾರು ನಾರ್ಮಲ್ ಲೈಟಿಗೆ ಬರುತ್ತೆ, ಎಲ್ಲಿ ಬೇಕಾದ್ರೂ ತೊಗೊಂಡೋಗ್ಬೋದು, ಯಾರು ಡ್ರೈವ್ ಕರೆದ್ರು ಆರಾಮಾಗಿ ಹೋಗ್ಬೋದು. ಅದಕ್ಕೆ ನಾನು ಆರ್ಗನೈಸರ್ ಝವೇರ್ ಅಂತ ಒಬ್ರು ಇದ್ದಾರೆ ಆ ಕ್ಲಬ್ ಆಕ್ಟೇನಲ್ಲಿ, ಅವ್ರು ಕೇಳಿದೆ ಬೈಕ್ ತಂದರೆ ಓಕೆನಾ ನಿಮಗೆ ಕಾರ್ ಇವೆಂಟ್ ಅಲ್ವಾ ಅಂತ. ಪರವಾಗಿಲ್ಲ ಬನ್ನಿ ಬ್ರೋ ಅಂತಂದರು. Heavy chill party. So ಅದಕ್ಕೆ ನಾನು ಬೈಕಲ್ಲಿ ಹೋಗ್ತಾಯಿದ್ದೀನಿ. ಡಿಫ್ರೆಂಟಾಗಿರಲಿ, ಯಾವಾಗೂ ನಿಮಗೆ ಬೈಕು ನಿಲ್ಲಿಸ್ಕೊಂಡು ತೋರಿಸ್ತಿದ್ದೆ, ಈ ಸತಿ ರೈಡಿಂದನೇ ಸ್ಟಾರ್ಟ್ ಮಾಡಿಬಿಡೋಣ ಅಂದ್ಬಿಟ್ಟು I am using this as an opportunity. So ಈಗ ಕರೆಂಟ್ಲಿ ನಮ್ಮ XR ಎಲ್ಲ ಕಡೆ ಸೇಫು, ಯಾವ ಪೊಲೀಸವರು ಏನೂ ಕೇಳಲ್ಲ. ಫುಲ್ ಸ್ಟಾಕಲ್ಲಿದ್ದೆ ಗಾಡಿ, ಫ್ರಂಟ್ ನಂಬರ್ ಪ್ಲೇಟಿಂದ ಹಿಡಿದು ಎಲ್ಲ ಕರೆಕ್ಟಾಗೈತೆ. ಸಿಟಿ ಹೈವೇ ಎಲ್ಲಿ ಬೇಕಾದ್ರೂ ತೊಗೊಂಡೋಗ್ಬೋದು ಅಟ್ ಪ್ರೆಸೆಂಟ್. ಯೂಶ್ವಲಿ ಏನು ಮಾಡ್ಬಿಡ್ತಾರೆ ಪೊಲೀಸವರು, ಈ ಇಂಡಿಪೆಂಡೆನ್ಸ್ ಡೇ ಇಂಥ ಹಾಲಿಡೇಸ್ ನೋಡಿಕೊಂಡು RTOದವ್ರು ನಿಂತ್ಕೊಂಡ್ಬಿಡ್ತಾರೆ ಹೈವೇನಲ್ಲಿ, ಟೋಲ್ ಹತ್ರ ನಿಂತ್ಕೊತಾರೆ ಸ್ಪೆಷಲಿ, ಯಾಕಂದರೆ ಅಲ್ಲೇ ಅಲ್ವಾ ಸ್ಲೋ ಡೌನ್ ಮಾಡೋದು. ಸೊ ಅಲ್ಲಿ ನಿಂತ್ಕೊಂಡು ಔಟ್ ಸ್ಟೇಟ್ ಗಾಡಿಗಳನ್ನ, ಎಕ್ಸಾಸ್ಟ್ ಇರೋ ಗಾಡಿಗಳನ್ನ ಎಲ್ಲ ಹಿಡಿಯೋಕ್ಕೆ ಶುರು ಮಾಡ್ತಾರೆ. ಇವತ್ತು ಆ ಥರ ಏನಾದರೂ ಡ್ರೈವ್ ನಡೆಸ್ತಾ ಇದ್ದರೆ ಸುಮಾರು ಜನ ಪ್ರಾಬ್ಲಮಲ್ಲಿ ಸಿಗಾಕೋತಾರೆ. ನಿಲ್ಲಿಸ್ಬಿಟ್ಟು ನೀಟಾಗಿ ಚೆಕ್ ಮಾಡ್ತಾರೆ, ಏನು ಚಿನ್ನ ಯಾವ ಬ್ರ್ಯಾಂಡ್ ಇದು ಎಕ್ಸಾಸ್ಟು, ಬಾ ಬಾ ನೋಡೋಣ ಬಾ, ಗೂಗಲಲ್ಲಿ ಹೊಡಿತಾರೆ. ಬನ್ನಿ ಹೋಗೋಣ ಈಗ.
ಅದು ಯಾವ ಬಾಯಲ್ಲಿ RTOದವ್ರ ಬಗ್ಗೆ ಹೇಳದ್ನಪ್ಪ, ಥೂ. ನೆಕ್ಸ್ಟ್ ವೀಡಿಯೋ ಮಿಸ್ ಮಾಡಿದೆ ನೋಡಿ.